ನಾನು ಈ ವೇದಿಕೆಯ ಮುಖಾಂತರ ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೇಳ್ಕೊಳ್ಳೋದು ಒಂದೇ ಏನೆಂದರೆ, ಕನ್ನಡ ಒಂದು ಧರ್ಮಕ್ಕೆ ಸೀಮಿತವಾದಂತಹ ಭಾಷೆ ಅಲ್ಲ, ಕನ್ನಡ ಒಂದು ಮನಸ್ಸಿಂದ ಬರುವ ಭಾವನೆಗಳು. ಸೊ ಯಾವಾಗ ಯಾರಾದ್ರೂ ಒಬ್ರು ಕನ್ನಡ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಅವರಿಂದ ತಪ್ಪುಗಳಾಗ್ಬೋದು. ಅದೇ ರೀತಿಯಲ್ಲಿ ಅವರ ಅವ್ರ ಮಾತು ಮಾತಾಡುವ ರೀತಿ ಅಥವಾ ಸ್ಲ್ಯಾಂಗ್ ಬೇರೆ ಇರಬಹುದು. ಅವರನ್ನು ಟೀಕಿಸಬೇಡಿ. ಏಕಂದ್ರೆ ನೀವು ಯಾವಾಗ ಅವ್ರನ್ನ ಟೀಕೆ ಮಾಡ್ತೀರಾ, ಅವ್ರು ಮತ್ತೆ ಕನ್ನಡ ಮಾತಾಡ್ಲಿಕ್ಕೆ ಪ್ರಯತ್ನನೇ ಪಡಲ್ಲ. ಹಲವಾರು ಕಡೆ ನಾವು ನೋಡಿರ್ಬೋದು, ನಾವು ಯಾವಾಗ ಕನ್ನಡ ಮಾತಾಡಕ್ ಹೋಗ್ತೀವಿ, ನಾವು ನಮ್ ಕನ್ನಡ ಬರಲ್ಲ ಅಂತ ತುಂಬಾ ಜನ ನಮ್ ಬಗ್ಗೆ ಮಾತಾಡ್ತಾರೆ. ಸೊ ಆ ತರ ಆದಾಗ ಆಸ್ ಎ ನಾವು ಕನ್ನಡ ಕನ್ನಡದ ಅಭಿಮಾನಿಗಳಾಗಿ ಆ, ನಾವು ಒಂದು ಕನ್ನಡಿಗ ಅಂತ ಹೇಳ್ಕೋಬೇಕು ಅಂದ್ರೆ ನಾವು ಫಸ್ಟ್ ಅವ್ರಿಗೆ ಕನ್ನಡವನ್ನು ಕಲಿಸ್ಬೇಕು. ಕಲಿಸಬೇಕು ಹೊರತು ಕನ್ನಡ ಮಾತಾಡಕ್ ಬರ್ತಿಲ್ಲ ಅಂತ ಅವ್ರಿಗೆ ಟೀಕೆ ಮಾಡಿ ಅವ್ರಿಗೆ ಸೈಡಲ್ಲಿ ಎಲ್ಲೋ ಒಂದ್ ಕಡೆ ಕೂರಿಸ್ಬಿಡೋದಲ್ಲ. ಯಾವಾಗ ನಾವು ಈ ಸಂಕಲ್ಪವನ್ನು ನಮ್ಮ ಮನಸ್ಸಿನಲ್ಲಿ ತಗೋತೀವಿ, ಯಾರಿಗೆ ಕನ್ನಡ ಬರ್ತಿಲ್ಲ ಅವರು ಈ ಪದಗಳನ್ನು ಈ ತರ ಎಲ್ಲ ಉಪಯೋಗ ಮಾಡ್ಬೇಕಾಗಿರುವಂತದ್ದು, ಈ ತರ ನೀವು ಉಪಯೋಗ ಮಾಡಿ ಅಂತ ಯಾವಾಗ ನೀವು ಅವ್ರಿಗೆ ಹೇಳ್ಕೊಡ್ತೀರಾ, ಆವಾಗ ಖಂಡಿತ ಅವರು ಕೂಡ ಕನ್ನಡ ಕಲಿತಾರೆ, ಮತ್ತೆ ಕರ್ನಾಟಕದಲ್ಲಿ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕನ್ನಡವನ್ನು ಮಾತಾಡ್ತಾರೆ. ಸೊ ಕನ್ನಡವನ್ನು ಬೆಳೆಸಿ ಅನ್ನೋರು ಫಸ್ಟ್ ಕನ್ನಡವನ್ನು ಬಳಸಿ, ಅದೇ ರೀತಿಯಲ್ಲಿ ಕನ್ನಡವನ್ನು ಕಲಿಸಿ. ನೀವು ಯಾವಾಗ ಕನ್ನಡವನ್ನೇ ಕಲಿಸಲ್ಲ, ಯಾರು ಕೂಡ ಬಂದು ವೇದಿಕೆಯಲ್ಲಿ ಆಗಿರ್ಲಿ ಅಥವಾ ಯಾರ ಜೊತೆಯಲ್ಲೂ ಆಗಿರ್ಲಿ ಕನ್ನಡ ಮಾತಾಡ್ಲಿಕ್ಕೆ ಹಿಂದೆ ಜರುಗುತ್ತಾರೆ. ಯಾಕಂದರೆ ಕನ್ನಡ ಮಾತಾಡದೆ ನಮ್ಮ ಮನಸ್ಸಿಂದ ಬರಬೇಕದು. ಸೊ ಅದಕ್ಕೆ ನಾನು ಎಲ್ಲ ಕನ್ನಡ ಮನಸ್ಸುಗಳಿಗೂ ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ನಾವು ಯಾವಾಗ ಯಾರು ನಿಮ್ ಮುಂದೆ ಕನ್ನಡ ಮಾತಾಡ್ಲಿಕ್ಕೆ ಬರ್ತಾರೆ, ಅವಾಗ ಅವ್ರು ಏನಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡ್ಬೋದು, ನೀವು ಅವಾಗ ಅವರನ್ನು ತಿದ್ದಿ ಈ ತರ ಅಲ್ಲ ಆ ತರ ಮಾತಾಡ್ಬೇಕು ಅಂತ ಅವ್ರಿಗೆ ಹೇಳಿದಾಗ ಖಂಡಿತ ಅವರು ಒಂದು ಹೆಮ್ಮೆಯ ಕನ್ನಡಿಗಾಗಿ ಈ ಕರ್ನಾಟಕಕ್ಕೆ ಒಂದು ಹೆಮ್ಮೆಯನ್ನು ತಗೊಬರ್ತಾರೆ. ಅದೇ ರೀತಿಯಲ್ಲಿ ಕನ್ನಡ ಭಾಷೆಗೂ ಕೂಡ ಹೆಮ್ಮೆಯನ್ನು ತರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.